Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಸ್ನ್ಯಾಕ್ಸನ್ನು ಒಂದ್ಸಲ ತಯಾರಿಸಿ ತಿಂದರೆ ಮತ್ತೆ ಇದರ ರುಚಿನ ನೀವು ಮರೆಯೋದಿಲ್ಲ, ಅಷ್ಟು ಅದ್ಭುತವಾಗಿ ಬರುತ್ತೆ ಈ ಒಂದು ಟೇಸ್ಟು. ಸೊ ಮೊದಲನೇದಾಗಿ ಒಂದು ದೊಡ್ಡ ಬಾಣಲೆಯನ್ನು ತಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಬಿಸಿ ಆದ ನಂತರ ನಾವು ಇದಕ್ಕೆ ಕಡಲೆ ಬೀಜವನ್ನು ಹಾಕ್ಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್, ನೀವ್ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡೋದಂತೂ ಮರಿಬೇಡಿ. ಈಗ ಇದಕ್ಕೆ 1 ಕಪ್ ಆಗುವಷ್ಟು ಕಡಲೆ ಬೀಜವನ್ನು ನಾವು ಹಾಕ್ಕೊಂಡಿದ್ದೀವಿ. ಹಸಿ ಕಡಲೆ ಬೀಜವನ್ನು ಎಣ್ಣೆಯಲ್ಲಿ ಈಗ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ನೋಡ್ಬೋದು ನೀವು ಕೂಡ ಈ ರೀತಿಯಾಗಿ ಒಂದು ದಿನ ನೀವು ಈ ರೀತಿ ಚುರುಮುರಿಯನ್ನು ಮಾಡಿ ತಿಂದರೆ ಮತ್ತೆ ದಿನಾ ಸಂಜೆ ಇದನ್ನೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿ ಆಗುತ್ತೆ. ಸೊ ಇದನ್ನು ಒಂದ್ಸಲ ತಯಾರಿಸಿ ನೀವು ಬೇಕು ಅಂದರೆ ಒಂದು ವಾರ ಅಥವಾ 15 ದಿನದವರೆಗೂ ಕೂಡ ನೀವು ಇದನ್ನು ಸ್ಟೋರ್ ಮಾಡಿ ಇಡ್ಬೋದು, ಅಷ್ಟು ಗರಿ ಗರಿಯಾಗಿ ಬರುತ್ತೆ. ಸೊ ಇದನ್ನು ಒಂದು ದಿನ ಮಾಡಿ ನೆಕ್ಸ್ಟ್ ದಿನಕ್ಕೆ ಆಗಲೇ ಅದು ಗರಿಯಾಗಿರೋದಿಲ್ಲ ಅನ್ನೋದಾದರೆ ಅದಕ್ಕೆ ಕೆಲವೊಂದು ಟಿಪ್ಸನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಈಗ ಕಡಲೆ ಬೀಜ ನೋಡಿ ಕೆಂಪಗಾಗಿದೆ, ಇಲ್ಲಿವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಈಗ ಸಾಸಿವೆಯನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸಾಸಿವೆ ಹಾಕಿದ್ದೀವಲ್ಲ, ಅದೆಲ್ಲ ಸಿಡಿಯೋಕ್ಕೆ ಬರುತ್ತೆ. ಸೊ ಆಗ ಕಡಲೆ ಬೀಜ ಪರ್ಫೆಕ್ಟಾಗಿ ಆಗಿದೆ ಅಂತ. ಅದಾದ ನಂತರ ಇವಾಗ ನಾನು ಇಲ್ಲಿ ಕೊಬ್ಬರಿಯನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ಒಂದು ಅರ್ಧ ಅಥವಾ ಮುಕ್ಕಾಲು ಕಪ್ ಆಗುವಷ್ಟು ಕೊಬ್ಬರಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 1 ಕಪ್ ಹಾಕ್ಕೊಂಡ್ರೂ ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕೊಬ್ಬರಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಅದಾದ ನಂತರ ಒಂದು 10ರಿಂದ 15 ಒಣಮೆಣಸಿನ್ಕಾಯಿಯನ್ನು ನಾನಿಲ್ಲಿ 2 ಭಾಗ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಅದನ್ನು ಕೂಡ ಒಂದು ಸಲ ರೋಸ್ಟ್ ಫ್ರೈ ಮಾಡಿಕೊಂಡು ಅದಾದ ನಂತರ ಬೆಳ್ಳುಳ್ಳಿಯನ್ನು ಚಚ್ಚಿದ್ದೀನಿ. ಅದನ್ನು ಪೇಸ್ಟ್ ಥರ ಮಾಡ್ಕೊಂಡಿಲ್ಲ, ಜಸ್ಟ್ ಸ್ವಲ್ಪ ಮ್ಯಾಶ್ ಮಾಡಿದ್ರೆ ಸಾಕು. ಬೆಳ್ಳುಳ್ಳಿ ಒಂದು ಇಲ್ಕನ್ನು ಹಾಕ್ಕೊಂಡಿದ್ದೀನಿ. ನಂತರ ಕಡಲೆ ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾಗಿರುವಂಥ ಖಾರ ಆಗಲಿ ಅಥವಾ ಮಿಕ್ಸರ್ ಆಗಲಿ ಯಾವುದನ್ನು ಕೂಡ ನಾನು ಉಪಯೋಗಿಸ್ತಾ ಇಲ್ಲ. ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು. ಸೊ ನಾನು ಅದನ್ನು ಯಾವುದನ್ನು ಕೂಡ ಆ್ಯಡ್ ಮಾಡ್ಕೋತಿಲ್ಲ. ಓಕೆ, ಅದಾದ ನಂತರ ಹಸಿ ಕರ್ಬೇವಿನ ಎಲೆ ಒಂದು 20ರಿಂದ 25 ಹಸಿ ಕರ್ಬೇವಿನ ಎಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಕರ್ಬೇವಿನ ಎಲೆ ಇದ್ದರೆ ಉಪಯೋಗಿಸಿ, ಇಲ್ಲ ಅಂತಂದರೆ ಒಣಗಿರುವಂಥ ಕರ್ಬೇವು ಇದ್ದರೂ ಕೂಡ ನೀವು ಹಾಕ್ಕೊಳ್ಬೋದು. ಓಕೆ, ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಅದಾದ ನಂತರ ಸ್ವಲ್ಪನೇ ಸ್ವಲ್ಪ ಅಡುಗೆ ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಅದಾದ ನಂತರ ಅಚ್ಕಾರದ ಪುಡಿ, ಖಾರಕ್ಕೆ ಅನುಗುಣವಾಗಿ ಅಚ್ಕಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಉಪ್ಪನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನಾನು ಮಿಕ್ಸ್ ಮಾಡಿಕೊಂಡು ಅದು ಎಣ್ಣೆಯಲ್ಲಿ ಸ್ವಲ್ಪ ಬೇಯೋದಕ್ಕೆ, ಮಸಾಲೆ ಎಲ್ಲ ನೀಟಾಗಿ ಬೇಯೋದಕ್ಕೆ ನಾನು ಬಿಟ್ಟಿದ್ದೀನಿ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ನೋಡಿಕೊಂಡು ಸೇರಿಸ್ಕೊಳ್ಳಿ, ಹೆಚ್ಚು ಕಮ್ಮಿ ಹೆಚ್ಚು ಮಾಡ್ಕೋಬೇಡಿ. ಕಮ್ಮಿ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಹಾಕ್ಕೋಬೋದು ಬೇಕು ಅಂತಂದರೆ. ಹೆಚ್ಚಾದರೆ ಟೇಸ್ಟು ಹೊರಟೋಗುತ್ತೆ, ಮತ್ತು ತಿನ್ನೋದಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಆಗಿದೆ ಇದು ಚೆನ್ನಾಗಿ, ಎಲ್ಲ ಕಡೆಯೂ ಕೂಡ ಮಸಾಲೆ ನೀಟಾಗಿ ಹರಡಿದೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಮಗೆ ಇದನ್ನು ರೆಡಿ ಮಾಡಿಕೊಂಡು ಈಗ ಪುರಿಯನ್ನು ತಗೊಳ್ತಾ ಇದ್ದೀನಿ. ಪುರಿಯನ್ನು ನಾವು ಅಂಗಡಿಯಿಂದ ಹೇಗೆ ತರ್ತೀವೋ ಹಾಗೆ ಉಪಯೋಗ್ಸೋಕೆ ಹೋಗಬೇಡಿ. ಒಂದೊಂದು ಸಲ ಅದರಲ್ಲಿ ಕಲ್ಲಿರುತ್ತೆ ಅಥವಾ ಧೂಳಿರುತ್ತೆ. ಸೊ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದನ್ನು ನಾವು ನಂತರ ಉಪಯೋಗಿಸ್ಬೇಕಾಗುತ್ತೆ. ಒಂದು 3ರಿಂದ 4 ಲೀಟರ್ ಆಗುವಷ್ಟು ನಾನಿಲ್ಲಿ ಮಂಡಕ್ಕಿ ಅಥವಾ ಪುರಿಯನ್ನು ತಗೊಂಡಿದ್ದೀವಿ. ಸೊ ನಮ್ಮೂರ ಕಡೆ ಎಲ್ಲ ಇಲ್ಲಿ ಪುರಿ ಅಂತಲೇ ಹೇಳ್ತೀವಿ ಇದನ್ನು. ನಿಮ್ಮ ಕಡೆ ಏನೇನಂತ ಕರೀತಾರೆ ಅಂತ ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪುರಿ ಅಥವಾ ಮಂಡಕ್ಕಿ ಇದು ಅನ್ನೋದು ಮಾಮೂಲಿಯಾಗಿ ಎಲ್ಲರೂ ಹೇಳೋದು ಪುರಿ ಅಂತಲೇ ಹೇಳ್ತೀವಿ ನಾವು. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏನು ಗೊತ್ತಾ ಫ್ರೆಂಡ್ಸ್, ಪುರಿ ಈಗ ಮನೇಲಿ ಇರುತ್ತೆ, ಸ್ವಲ್ಪ ಮೆತ್ತಗಾಗಿರುತ್ತೆ. ಇದನ್ನು ಏನಕ್ಕೆ ಬಳಸೋದು ಏನಕ್ಕೆ ಬಳಸೋದು ಅಂತ ಅಂದ್ಕೊಂಡಿರ್ತೀರ. ಮಂಡಕ್ಕಿ ಇದು ಈ ರೀತಿಯಾಗಿ ಚುರುಮುರಿಯನ್ನು ಮಾಡ್ಕೋಬೋದು ಖಂಡಿತವಾಗ್ಲೂ. ಚುರುಮುರಿ ಮಾಡಿದ್ರೆ ಅಷ್ಟೇ ಸೂಪರಾಗಿ ಬರುತ್ತೆ. ಮಾಮೂಲಿಯಾಗಿ ನಾವು ಈರುಳ್ಳಿ ಎಲ್ಲ ಕಟ್ ಮಾಡಿ ಮಾಡುವಂಥ ಚುರುಮುರಿ ಆದರೆ ಅದಕ್ಕೆ ಪುರಿ ಗರಿ ಗರಿಯಾಗಿರಬೇಕು. ಇದಕ್ಕೆ ಮೆತ್ತಗಿದ್ರೂ ಪರವಾಗಿಲ್ಲ, ನಾವು ಅದನ್ನು ಗರಿ ಗರಿ ಮಾಡ್ಕೋಬೋದು. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಮೇಯ್ನಾಗಿ ಏನು ಅಂತಂದರೆ ಇಷ್ಟು ಮಸಾಲೆ ಹಾಕಿರೋದು ಇಂಪಾರ್ಟೆಂಟ್ ಅಲ್ಲ, ಪುರಿಯನ್ನು ಹಾಕಿದ ನಂತರ ನೀವು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೋತೀರಲ್ಲ, ಅದೇ ತುಂಬ ಇಂಪಾರ್ಟೆಂಟು. ಒಂದು ಒಳ್ಳೆ ಟೇಸ್ಟ್ ಕೂಡ, ಮತ್ತು ಮಿಕ್ಸ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ತಳನ ಇಲ್ಲಿ ಸ್ಟೌನ ನಾನು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ, ಯಾಕೆಂದರೆ ತಳ ಹಿಡ್ಕೊಂಡ್ಬಿಡುತ್ತೆ, ಪುರಿ ಎಲ್ಲ ಕೆಳಗೆ ಕಪ್ಪಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾನೆ ಪುರಿ ಗರಿ ಗರಿಯಾಗಿ ಬರಬೇಕು. ಫಸ್ಟಿಗೆ ಅದು ಮೆತ್ತಗಾಗೋಗಿತ್ತು, ಈಗ ಎಷ್ಟು ಕ್ರಿಸ್ಪಿಯಾಗಿ ಇರುತ್ತೆ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಓಕೆ, ಸೊ ಅಷ್ಟು ಗರಿ ಗರಿಯಾಗಿದ್ರೇ ಮಾತ್ರ ನಮಗೆ ತಿನ್ನುವಂಥ ಚುರುಮುರಿ ಸೂಪರ್ ಅನಿಸೋದು. ಮೆತ್ತಗಿದ್ರೆ ಖಂಡಿತವಾಗ್ಲೂ ಟೇಸ್ಟು ಇರೋದಿಲ್ಲ ಅದು. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಾನು ಹಾಗೆ ಇದನ್ನು ಪುರಿಯನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಗರಿ ಗರಿಯಾಗಿ ಆಗಲಿ ಅಂತ. ಯಾಕೆಂದರೆ ಈಗ ಮಳೆ ಟೈಮ್ ಇರೋದ್ರಿಂದ ಆದಷ್ಟು ಒಂದಿನ ಎರಡು ದಿನಕ್ಕೆಲ್ಲ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ನೀವು ಎಲ್ಲದನ್ನು ಪುರಿಯನ್ನು ಹಾಕ್ಬಿಟ್ಟು, ಎಲ್ಲ ಪುರಿ ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಪುರಿಯನ್ನು ಸೇರಿಸ್ಕೊಂಡ ನಂತರ ಚೆನ್ನಾಗಿ ನೀವು ಇದನ್ನು ಮಿಕ್ಸ್ ಮಾಡಿಕೊಂಡು ತಗೋಬೇಕು. ನೋಡಿ, ಈ ರೀತಿಯಾಗಿ ಪುರಿ ನೋಡ್ಬೋದು ಇಲ್ಲಿ ಈ ರೀತಿ ಕಟ್ಟಾಗಬೇಕು. ಆವಾಗ ನೀವು ತಿಂದರೂ ಕೂಡ ನಿಮಗೆ ತಿಂದಾಗ ಗೊತ್ತಾಗುತ್ತೆ ಎಷ್ಟು ಕರುಮ್ ಕರುಮ್ ಅನ್ನುತ್ತಲ್ಲ, ಆಗ ಪುರಿ ಚೆನ್ನಾಗಿ ಒಂದು ಗರಿ ಗರಿಯಾಗಿ ಆಗಿದೆ ಅಂತ. ಅಲ್ಲಿವರೆಗೂ ನೀವು ರೋಸ್ಟ್ ಮಾಡ್ಕೋಬೇಕು. ಈಗ ತುಂಬಾ ಅದ್ಭುತವಾಗಿರುವಂಥ ಟೇಸ್ಟ್ ಆಗಿದೆ ಇದು. ಸೊ ಖಂಡಿತವಾಗ್ಲೂ ಈ ವಿಧಾನದಲ್ಲಿ ಒಂದ್ಸಲ ಚುರುಮುರಿಯನ್ನು ತಯಾರಿಸಿ. Mandakki Recipe ಇದು. ಮನೆಯಲ್ಲಿ ಜಾಸ್ತಿ ಮಂಡಕ್ಕಿ ಇದ್ದಾಗಲೂ ಕೂಡ ತಯಾರಿಸ್ಕೊಳ್ಬೋದು. ಅಥವಾ ಈ ಮಳೆ ಅಥವಾ ಚಳಿ ಟೈಮಿಗೆ ಏನಾದರೂ ತಿನ್ನಬೇಕು ಅನ್ನಿಸ್ತಾನೆ ಇರುತ್ತಲ್ವ ಸಂಜೆ ಟೈಮಲ್ಲಿ, ಆಗ ನೀವು ಈ ರೀತಿಯಾಗಿ ಒಂದಿನ ಮಾಡಿಕೊಂಡು 15 ದಿನದವರೆಗೂ ಕೂಡ ನೀವು ಸ್ಟೋರ್ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಒಂದ್ಸಲ ನೀವು ಕೂಡ ಮನೆಯಲ್ಲಿ ಈ ರೀತಿ ಚುರುಮುರಿ ಚೂಡಾನ ತಯಾರಿಸಿ ತಿಂದರೆ ದಿನಾ ಸಂಜೆ ಇದನ್ನೇ ತಿನ್ನಬೇಕು ಅನಿಸುತ್ತೆ. ಅಷ್ಟು ಅದ್ಭುತವಾಗಿರುವಂತಹ ಟೇಸ್ಟಿಯಾಗಿರುವಂತಹ ಒಂದು Churumuri Recipe ಅಥವಾ ಒಗ್ಗರಣೆ ಚುರುಮುರಿ ಅಂತಲೂ ಕರೀತಾರೆ ಕೆಲವರು. ಇದನ್ನು ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಸೊ ನಮ್ಮ ಕಡೆ ಎಲ್ಲ ಇದನ್ನು ನಾವು ಕೂಡ ಇದನ್ನು ಚುರುಮುರಿ ಅಂತಲೇ ಹೇಳ್ತೀವಿ. ಸೊ ನೀವೆಲ್ಲ ನಿಮ್ಮ ಕಡೆ ಹೇಗೆಲ್ಲ ಕರೀತಾರೆ ಅನ್ನೋದನ್ನು ತಪ್ಪದೆ ತಿಳಿಸಿ ನನಗೆ. ಓಕೆ, ಸೊ ಗರಿ ಗರಿಯಾಗಿರುವಂತಹ ಚುರುಮುರಿ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ನಾನು ಇದನ್ನು ಎಲ್ಲದನ್ನು ಕೂಡ ಸರ್ವ್ ಮಾಡ್ಕೊಳ್ತೀನಿ. ಸೊ ಮನೆಯಲ್ಲಿ ಗೆಸ್ಟ್ ಬಂದಿದ್ದರು, ಅದಕ್ಕೋಸ್ಕರ ಇದನ್ನು ತಯಾರಿಸಿದ್ದೆ. ತುಂಬಾ ಚೆನ್ನಾಗಿತ್ತು, ಅದಕ್ಕೋಸ್ಕರ ಮತ್ತೆ ತಯಾರಿಸಿ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದನ್ನು ಮನೆಯಲ್ಲಿ ತಯಾರಿಸಿ ಹೇಗೆ ಬಂತು ಅಂತ ತಿಳಿಸಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, see you.